ನಾಳೆ ಆಗಸ್ಟ್ ಹದಿನಾಲ್ಕರಂದು ದಾಂಡೇಲಿಯಲ್ಲಿ ಬ್ರೌನ್ ವುಡ್ ಶೋರೂಮ್ ಇದರ ವಿದ್ಯುಕ್ತ ಉದ್ಘಾಟನೆ. ದಾಂಡೇಲಿ ನಗರದ ಎಸ್ ಎಸ್ ಕಂಫರ್ಟ್ಸ್ ಎದುರುಗಡೆ ನೂತನವಾಗಿ ನಿರ್ಮಿಸಲಾದ ವಿಶಾಲವಾದ ಕಟ್ಟಡದಲ್ಲಿ ಗೃಹೋಪಯೋಗಿ, ಗೃಹಾಲಂಕಾರ, ಫರ್ನಿಚರ್ಸ್ ಹಾಗೂ ಇತರ ಉಪಯುಕ್ತ ವಸ್ತುಗಳ ಬೃಹತ್ ಮಳಿಗೆ ಬ್ರೌನ್ ವುಡ್ ಶೋರೂಮ್ ಇದರ ವಿದ್ಯುಕ್ತ ಉದ್ಘಾಟನೆಯು ನಾಳೆ ಆಗಸ್ಟ್ ಹದಿನಾಲ್ಕರ ಬುಧವಾರದಂದು ಸಂಜೆ ಐದು ಗಂಟೆಗೆ ನಡೆಯಲಿದೆ. ಬ್ರೌನ್ ವುಡ್ ಶೋರೂಮ್ ಅನ್ನು ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್ ವಿ ದೇಶಪಾಂಡೆ ಅವರು ಉದ್ಘಾಟಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ದಾಂಡೇಲಿ ನಗರಸಭೆಯ ಪೌರಾಯುಕ್ತರಾದ ಆರ್ ಎಸ್ ಪವಾರ್ ಅವರು ಹಾಗೂ ಸ್ಥಳೀಯ ನಗರಸಭಾ ಸದಸ್ಯರಾದ ಪದ್ಮಜ ಜನ್ನು, ದಾಂಡೇಲಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಹಾಗೂ ನಗರಸಭೆಯ ಸದಸ್ಯರಾದ ಮೋಹನ್ ಹಲವಾಯಿ, ದಾಂಡೇಲಿ ನಗರಸಭೆಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಹಿರಿಯ ಸದಸ್ಯರಾದ ಯಾಸ್ಮಿನ್ ಕಿತ್ತೂರು ಮತ್ತು ಕಟ್ಟಡದ ಮಾಲಕರು ಹಾಗೂ ಬೇಡ ಜಂಗಮ ಸಮಾಜದ ಅಧ್ಯಕ್ಷರಾದ ಮಧುಕೇಶ್ವರ್ ಹಿರೇಮಠ್ ಅವರು ಭಾಗವಹಿಸಲಿದ್ದಾರೆ. ದಾಂಡೇಲಿಯ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಚಂದಗಾಣಿಸುವ ಜೊತೆಗೆ ತಮ್ಮನ್ನು ಪ್ರೋತ್ಸಾಹಿಸುವಂತೆ ಬ್ರೌನ್ ವುಡ್ ಶೋರೂಮ್ ಸಂಸ್ಥೆಯವರು ವಿನಂತಿಸಿದ್ದಾರೆ.